ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಆಷಾಢ ಮಾಸ ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯವಾಗಲಿದೆ. ತದನಂತರ ಪವಿತ್ರ ಹಬ್ಬಗಳ ಮಾಸವಾಗಿರುವಂತಹ ಶ್ರಾವಣ ಮಾಸ ಪ್ರಾರಂಭವಾಗುತ್ತದೆ. ತಮಗೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಸನಾತನ ಹಿಂದೂ ಪಂಚಾಂಗದಲ್ಲಿ 12 ಮಾಸಗಳಿವೆ. ಈ 12 ಮಾಸಗಳಲ್ಲಿ ಒಂದೊಂದು ಮಾಸವೂ ಸಹ ಅದರದ್ದೇ ಆದಂತಹ ವೈಶಿಷ್ಟ್ಯತೆ ಹಾಗೂ ಪವಿತ್ರತೆಯನ್ನು ಹೊಂದಿವೆ. ಅದರಲ್ಲಿಯೂ ಕೆಲವು ಮಾಸಗಳು ಅತ್ಯಂತ ಪವಿತ್ರವಾದ ಮಾಸಗಳಾಗಿವೆ. ಆ ಗುಂಪಿಗೆ ಸೇರ್ಪಡೆಯಾಗುವುದೇ ಈ ಶ್ರಾವಣ ಮಾಸ. ಆಷಾಢ ಮಾಸ ಭೀಮನ ಅಮಾವಾಸ್ಯೆಗೆ ಮುಗಿಯುತ್ತದೆ. ಮರುದಿನದಿಂದ ಪ್ರಾರಂಭವಾಗುವುದೇ 12 ಮಾಸಗಳಲ್ಲಿ ರಾಜ ಮಾಸವಾಗಿರುವ ಶ್ರಾವಣ ಮಾಸ. ಚಾಂದ್ರಮಾನ ಪಂಚಾಂಗದ ಪ್ರಕಾರ ಶ್ರಾವಣ ಮಾಸವು 5ನೆಯ ಮಾಸವಾಗಿ ಬರುತ್ತದೆ. ಪ್ರತಿ ತಿಂಗಳು ಯಾವ ನಕ್ಷತ್ರದಲ್ಲಿ ಹುಣ್ಣಿಮೆ ಬರುತ್ತದೆಯೋ ಆ ನಕ್ಷತ್ರದ ಹೆಸರಿನಲ್ಲಿಯೇ ಆಯಾ ಮಾಸಗಳನ್ನು ಕರೆಯಲಾಗುತ್ತದೆ. ಮಹಾವಿಷ್ಣು ದೇವರ ನಕ್ಷತ್ರವಾದಂತಹ ಶ್ರವಣ ನಕ್ಷತ್ರವು ಹುಣ್ಣಿಮೆ ಎಂದು ಬರುವುದರಿಂದಲೇ ಈ ಮಾಸವು ಶ್ರಾವಣ ಮಾಸ ಎಂದು ಕರೆಸಿಕೊಳ್ಳುತ್ತದೆ. ಶ್ರಾವಣ ಮಾಸವನ್ನು ದೈವಿಕ ಮಾಸ ಎಂದು ಸಹ ಕರೆಯಲಾಗುತ್ತದೆ. ಶ್ರವಣ ನಕ್ಷತ್ರ ಮಹಾವಿಷ್ಣು ದೇವರ ಜನ್ಮ ನಕ್ಷತ್ರವಾದ್ದರಿಂದ ಈ ಮಾಸಕ್ಕೆ ಪಾವಿತ್ರ್ಯತೆ ಒದಗಿ ಬಂದಿದೆ. ಈ ವರ್ಷ ಶ್ರಾವಣ ಮಾಸ ಜುಲೈ 25ರಂದು ಪ್ರಾರಂಭವಾಗಿ ಆಗಸ್ಟ್ 23ರಂದು ಮುಕ್ತಾಯಗೊಳ್ಳುತ್ತದೆ. ಶ್ರಾವಣ ಮಾಸ ಎಂದರೆ ಸಾಕು, ಒಂದು ರೀತಿಯ ರೋಮಾಂಚನ ಉಂಟಾಗುತ್ತದೆ. ಶ್ರಾವಣ ಮಾಸದಲ್ಲಿ ಹಬ್ಬಗಳು ಒಂದಾದರ ಮೇಲೊಂದು ಸಾಲಾಗಿ ಬರುತ್ತವೆ. ಹಾಗಾಗಿಯೇ ಶ್ರಾವಣ ಮಾಸವನ್ನು ಹಬ್ಬಗಳ ಮಾಸ ಎಂದು ಕರೆಯಲಾಗುತ್ತದೆ. ಶ್ರವಣ ಎಂದರೆ ಕೇಳುವುದು ಎಂದರ್ಥ. ಈ ವಿಶೇಷ ಮಾಸದಲ್ಲಿ ದೇವರ ಕತೆ, ಪುರಾಣ, ಪ್ರವಚನಗಳನ್ನು ಶ್ರವಣ ಮಾಡಿದರೂ ಸಾಕು, ಮಾಡಿರುವ ಪಾಪಗಳಿಂದ ಮುಕ್ತಿ ದೊರೆಯುತ್ತದೆ. ಶ್ರಾವಣ ಮಾಸ ಚಾತುರ್ಮಾಸಾವಧಿಯ ಮೊದಲ ಮಾಸವೂ ಸಹ ಹೌದು. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಶ್ರಾವಣ ಮಾಸದ ಮಹತ್ವವೇನು, ಶ್ರಾವಣ ಮಾಸದಲ್ಲಿ ಶಿವಪರಮಾತ್ಮರನ್ನೇಕೆ ಪೂಜಿಸಬೇಕು, ಈ ಮಾಸದಲ್ಲಿ ಬರುವ ಪ್ರಮುಖ ಹಬ್ಬಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಶ್ರಾವಣ ಮಾಸದ ವಿಶೇಷತೆ. ಶ್ರಾವಣ ಮಾಸ ಶಿವದೇವರ ಮೆಚ್ಚಿನ ಮಾಸ. ಶ್ರಾವಣ ಮಾಸದಲ್ಲಿ ಶಿವಪರಮಾತ್ಮರನ್ನು ಪೂಜಿಸಿದರೆ ಶಿವದೇವರು ಬಹುಬೇಗನೆ ಪ್ರಸನ್ನರಾಗುತ್ತಾರೆ. ಶ್ರಾವಣ ಸೋಮವಾರಗಳಂದು ಉಪವಾಸವಿದ್ದು ಶಿವಪರಮಾತ್ಮರ ದೇಗುಲಗಳಿಗೆ ತೆರಳಿ ಶಿವಪರಮಾತ್ಮರನ್ನು ಪೂಜಿಸುವುದರಿಂದ ಜೀವನದ ಗುಣಮಟ್ಟ ಸುಧಾರಿಸುತ್ತದೆ. ಮನಸ್ಸಿಗೂ ಶಾಂತಿ, ನೆಮ್ಮದಿ ಎಲ್ಲ ದೊರೆಯುತ್ತವೆ. ಶ್ರಾವಣ ಮಾಸ ಶಿವಪರಮಾತ್ಮರ ಆರಾಧನೆಗೆ ಏಕೆ ಶ್ರೇಷ್ಠ ಎಂಬ ಬಗ್ಗೆ ಪೌರಾಣಿಕ ಕಥೆ ಇದೆ.
ಆತ್ಮೀಯರೇ, ಪುರಾಣ ಕಾಲದಲ್ಲಿ ಅಮೃತಕ್ಕಾಗಿ ದೇವಾನುದೇವತೆಗಳು ಮತ್ತು ದಾನವರು ಸಮುದ್ರ ಮಂಥನವನ್ನು ನಡೆಸಿರುವಂತಹ ಸಂಗತಿ ನಾವೆಲ್ಲರೂ ಕೇಳಿರುತ್ತೇವೆ. ಆಗ 14 ರೀತಿಯ ರತ್ನಗಳು ಅವರಿಗೆ ದೊರೆತಿರುತ್ತವೆ. 13 ರತ್ನಗಳನ್ನು ದೇವತೆಗಳು ಮತ್ತು ದಾನವರು ಹಂಚಿಕೊಳ್ಳುತ್ತಾರೆ. ಉಳಿದ ಒಂದೇ ಒಂದು ರತ್ನ ಎಂದರೆ ಅದು ಹಲಾಹಲ. ಈ ಹಲಾಹಲವು ಇಡೀ ಬ್ರಹ್ಮಾಂಡವನ್ನು ನಾಶಪಡಿಸುವ ಕ್ಷಮತೆಯನ್ನು ಹೊಂದಿರುತ್ತದೆ. ಆಗ ಬ್ರಹ್ಮಾಂಡವನ್ನು ಸಂರಕ್ಷಿಸಲು ಶಿವಪರಮಾತ್ಮರು ಹಲಾಹಲವನ್ನೇ ಸೇವಿಸುತ್ತಾರೆ. ಆಗ ಪಾರ್ವತೀ ದೇವಿ ಹಲಾಹಲ ಶಿವದೇವರ ದೇಹವನ್ನು ಪ್ರವೇಶಿಸುವ ಮೊದಲೇ ಶಿವದೇವರ ಗಂಟಲನ್ನು ಒತ್ತಿ ಹಿಡಿಯುತ್ತಾರೆ. ತಕ್ಷಣ ಹಲಾಹಲ ಶಿವದೇವರ ಗಂಟಲಿನಲ್ಲಿಯೇ ಉಳಿದುಕೊಳ್ಳುತ್ತದೆ. ಇದರಿಂದಾಗಿಯೇ ಶಿವಪರಮಾತ್ಮರಿಗೆ ನೀಲಕಂಠ ಎಂಬ ಹೆಸರು ಸಹ ಬರುತ್ತದೆ. ಜಗತ್ತಿನ ಉಳಿವಿಗಾಗಿ ಶಿವಪರಮಾತ್ಮರು ಹಲಾಹಲವನ್ನು ಕುಡಿದದ್ದು ಇದೇ ಶ್ರಾವಣ ಮಾಸದಲ್ಲಿ. ಇದೇ ಕಾರಣಕ್ಕಾಗಿ ಶ್ರಾವಣ ಮಾಸದಲ್ಲಿ ಶಿವಪರಮಾತ್ಮರ ಆರಾಧನೆಗೆ ಹೆಚ್ಚಿನ ಮಹತ್ವವಿದೆ. ಹಾಲಾಹಲದ ಪರಿಣಾಮವನ್ನು ಕಡಿಮೆ ಮಾಡಲು ಎಲ್ಲ ದೇವಾನುದೇವತೆಗಳು ಶಿವಪರಮಾತ್ಮರ ತಲೆಯ ಮೇಲೆ ಗಂಗಾಜಲದಿಂದ ಅಭಿಷೇಕವನ್ನು ಮಾಡುತ್ತಾರೆ. ಇದೇ ಕಾರಣಕ್ಕಾಗಿಯೇ ಶಿವಪರಮಾತ್ಮರನ್ನು ತಂಪಾಗಿಸಲು ಶ್ರಾವಣ ಮಾಸದಲ್ಲಿ ಶಿವಪರಮಾತ್ಮರಿಗೆ ಜಲಾಭಿಷೇಕವನ್ನು ಮಾಡಲಾಗುತ್ತದೆ. ಶ್ರಾವಣ ಮಾಸವನ್ನು ಶಿವದೇವರಿಗೆ ಸಮರ್ಪಿಸಲು ಮತ್ತೊಂದು ಕಾರಣವೂ ಸಹ ಇದೆ. ಶ್ರಾವಣ ಪ್ರಾರಂಭಕ್ಕೂ ಮುನ್ನ, ಅಂದರೆ ಆಷಾಢ ಮಾಸದಲ್ಲಿ ಬರುವ ದೇವಶಯನಿ ಏಕಾದಶಿ ಎಂದು ಮಹಾವಿಷ್ಣು ದೇವರು ಯೋಗ ನಿದ್ರೆಗೆ ಜಾರುತ್ತಾರೆ. ಮುಂದಿನ 4 ತಿಂಗಳುಗಳು ಮಹಾವಿಷ್ಣು ದೇವರು ಯೋಗ ನಿದ್ರೆಯಲ್ಲಿರುತ್ತಾರೆ. ಆಗ ಲೋಕಪಾಲನೆಯ ಜವಾಬ್ದಾರಿಯನ್ನು ಶಿವಪರಮಾತ್ಮರು ವಹಿಸಿರುತ್ತಾರೆ. ಹೀಗಾಗಿಯೇ ಶ್ರಾವಣ ಮಾಸದಲ್ಲಿ ಶಿವಪರಮಾತ್ಮರು ತಮ್ಮೆಲ್ಲ ಸಮಯವನ್ನು ಲೋಕ ಕಲ್ಯಾಣಕ್ಕಾಗಿಯೇ ಮೀಸಲಿಟ್ಟಿರುತ್ತಾರೆ. ಜೊತೆಗೆ ಈ ಅವಧಿಯಲ್ಲಿ ಶಿವಪರಮಾತ್ಮರು ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿಸಿಕೊಂಡು ಪರಿಹಾರವನ್ನು ನೀಡುತ್ತಾರೆ. ಮಹಾವಿಷ್ಣು ದೇವರ ಜನ್ಮ ನಕ್ಷತ್ರವಾದ ಶ್ರವಣ ನಕ್ಷತ್ರವು ಶ್ರಾವಣ ಮಾಸದ ಹುಣ್ಣಿಮೆ ಎಂದು ಬಂದಿರುವುದರಿಂದ ದುಷ್ಟ ಶಿಕ್ಷಕ ಸದ್ಗುಣ ರಕ್ಷಕರಾದ ಮಹಾವಿಷ್ಣು ದೇವರು ಹಾಗೂ ಅವರ ಪತ್ನಿ ಮಹಾಲಕ್ಷ್ಮೀ ದೇವಿಯ ಆರಾಧನೆಗೂ ಸಹ ಶ್ರಾವಣ ಮಾಸ ಅತ್ಯಂತ ಶುಭಪ್ರದವಾದಂತಹ ಮಾಸ. ಶ್ರಾವಣ ಮಾಸದ 4 ವಾರಗಳು ಅತ್ಯಂತ ಮಂಗಳಕರ. ಶ್ರಾವಣ ಮಾಸದ ಸೋಮವಾರಗಳು ಶಿವಪರಮಾತ್ಮರ ಆರಾಧನೆಗೆ, ಮಂಗಳವಾರ ಗೌರಿ ಪೂಜೆಗೆ, ಶುಕ್ರವಾರಗಳು ಮಹಾಲಕ್ಷ್ಮಿ ಪೂಜೆಗೆ ಹಾಗೂ ಶನಿವಾರಗಳು ಮಹಾವಿಷ್ಣು ದೇವರ ಪೂಜೆಗೆ ಮಹತ್ತರವಾದಂತಹ ದಿನಗಳಾಗಿರುತ್ತವೆ. ಈ ಮಾಸದಲ್ಲಿ ಒಂದೇ ರೇಖೆಯಲ್ಲಿ ಬರುವ 17 ನಕ್ಷತ್ರಗಳು ಉನ್ನತ ಫಲಗಳನ್ನು ನೀಡುತ್ತವೆ ಎಂಬ ಪ್ರತೀತಿಯೂ ಸಹ ಇದೆ. ಆದ್ದರಿಂದ ಹೆಚ್ಚು ಶುಭ ಕಾರ್ಯಗಳು ಈ ಮಾಸದಲ್ಲಿಯೇ ಜರುಗುತ್ತವೆ. ಈ ಮಾಸದಲ್ಲಿ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿಯನ್ನು ನೀಡುವುದು, ವಿಶೇಷವಾಗಿ ಇಷ್ಟಾರ್ಥ ಸಿದ್ಧಿಗೆ ಪೂಜೆಯನ್ನು ಸಲ್ಲಿಸುವುದು ನಡೆದುಕೊಂಡು ಬಂದಿರುವಂತಹ ಪದ್ಧತಿ. ಶ್ರಾವಣ ಮಾಸದಲ್ಲಿ ಬರುವಂತಹ ಪ್ರಮುಖ ಹಬ್ಬಗಳು.
ಶ್ರಾವಣ ಸೋಮವಾರ. ಶ್ರಾವಣ ಮಾಸದ ಸೋಮವಾರಗಳಂದು ಉಪವಾಸವಿದ್ದು ಶಿವಪರಮಾತ್ಮರನ್ನು ಭಕ್ತಾದಿಗಳು ಪೂಜೆ ಮಾಡುತ್ತಾರೆ. ಶ್ರಾವಣ ಸೋಮವಾರಗಳಂದು ಶಿವಲಿಂಗಕ್ಕೆ 108 ಬಿಲ್ವಪತ್ರೆಗಳನ್ನು ಅರ್ಪಿಸಿ ಪೂಜೆ ಸಲ್ಲಿಸಲಾಗುತ್ತದೆ. ಶ್ರಾವಣ ಸೋಮವಾರಗಳಂದು ಶಿವದೇವರ ದೇಗುಲಗಳಿಗೆ ಭೇಟಿಯನ್ನು ನೀಡುವುದು, ಶಿವಪರಮಾತ್ಮರಿಗೆ ಸಂಬಂಧಿಸಿದ ಸ್ತೋತ್ರಗಳನ್ನು ಪಠಣ ಮಾಡುವುದು, ಓಂ ನಮಃ ಶಿವಾಯ ಎಂಬ ಶಿವಪಂಚಾಕ್ಷರಿ ಮಂತ್ರವನ್ನು ಪಠಣ ಮಾಡುವುದು ಲಾಭದಾಯಕವಾಗಿರುತ್ತದೆ. ಅವಿವಾಹಿತ ಹೆಣ್ಣು ಮಕ್ಕಳು ಶ್ರಾವಣ ಸೋಮವಾರಗಳಂದು ಉಪವಾಸವಿದ್ದು ಶಿವಪೂಜೆಯನ್ನು ಮಾಡುವುದರಿಂದ ಯೋಗ್ಯ ವರನನ್ನು ಪಡೆದುಕೊಳ್ಳಬಹುದು. ನಾಗರ ಪಂಚಮಿ. ನಾಗರ ಪಂಚಮಿ ಹಬ್ಬವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ ಆಚರಣೆ ಮಾಡಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಬರುವ ಹಬ್ಬಗಳಿಗೆ ಮುನ್ನುಡಿಯನ್ನು ಬರೆಯುವಂತಹ ಹಬ್ಬ ನಾಗರ ಪಂಚಮಿ. ದ್ವಾಪರ ಯುಗದಲ್ಲಿ ಜನಮೇಜಯ ರಾಜ ಮಾಡುತ್ತಿದ್ದಂತಹ ಸರ್ಪಸತ್ರ ಯಾಗ ನಿಂತದ್ದು ಇದೇ ಶ್ರಾವಣ ಮಾಸದ ನಾಗರ ಪಂಚಮಿಯ ದಿನದಂದು. ಇದು ನಾಗಸಂತತಿಯ ಉಳಿವಿಗೆ ಕಾರಣವಾಯಿತು. ನಾಗರ ಪಂಚಮಿ ಎಂದು ಶ್ರದ್ಧಾ ಭಕ್ತಿಯಿಂದ ನಾಗರ ಕಲ್ಲಿಗೆ ಅಥವಾ ಹುತ್ತಗಳಿಗೆ ಹಾಲೆರೆಯುವ ಪದ್ಧತಿ ಇದೆ. ಈ ಹಬ್ಬದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸಹ ಷೋಡಶೋಪಚಾರಗಳಿಂದ ಪೂಜಿಸಲಾಗುತ್ತದೆ. ನಾಗರ ಪಂಚಮಿಯ ದಿನ ಪೂಜೆಯನ್ನು ಮಾಡುವುದರಿಂದ ಆಯಸ್ಸು ಮತ್ತು ಆರೋಗ್ಯ ವೃದ್ಧಿಯಾಗಿ ಸರ್ಪದೋಷಗಳಿಂದ ಮುಕ್ತಿ ಲಭಿಸುತ್ತದೆ. ಈ ವರ್ಷದ ನಾಗರ ಪಂಚಮಿ ಜುಲೈ 29 ಮಂಗಳವಾರದಂದು ಬಂದಿದೆ. ವರಮಹಾಲಕ್ಷ್ಮಿ ವ್ರತ. ವರಮಹಾಲಕ್ಷ್ಮಿ ವ್ರತವು ಹೆಸರೇ ಸೂಚಿಸುವಂತೆ ವರಗಳನ್ನು ಕರುಣಿಸುವ ಮಹಾಲಕ್ಷ್ಮೀ ದೇವಿಯ ವ್ರತವಾಗಿದೆ. ಈ ವ್ರತವನ್ನು ಶ್ರಾವಣ ಮಾಸದ ಎರಡನೆಯ ಶುಕ್ರವಾರ ಅಥವಾ ಹುಣ್ಣಿಮೆಯ ಹಿಂದಿನ ಶುಕ್ರವಾರದಂದು ಆಚರಣೆ ಮಾಡಲಾಗುತ್ತದೆ. ವರಮಹಾಲಕ್ಷ್ಮಿಯ ವ್ರತವನ್ನು ಆಚರಿಸುವ ಮಹಿಳೆಯರು ತಮ್ಮ ಪತಿ ಹಾಗೂ ಮಕ್ಕಳೊಂದಿಗೆ ಉತ್ತಮ ಹಾಗೂ ಸಮೃದ್ಧ ಜೀವನವನ್ನು ಪಡೆದುಕೊಳ್ಳುತ್ತಾರೆ. ಈ ವರ್ಷದ ವರಮಹಾಲಕ್ಷ್ಮಿ ವ್ರತ ಆಗಸ್ಟ್ 8ನೇ ತಾರೀಕು ಬಂದಿದೆ. ಮಂಗಳಗೌರಿ ವ್ರತ. ಶ್ರಾವಣ ಮಾಸದ ಮಂಗಳವಾರಗಳಂದು ಮಂಗಳಗೌರಿ ವ್ರತವನ್ನು ಆಚರಣೆ ಮಾಡಲಾಗುತ್ತದೆ. ಮದುವೆಯಾದ ಮೊದಲ 5 ವರ್ಷಗಳ ಕಾಲ ಶ್ರಾವಣ ಮಂಗಳವಾರಗಳಂದು ಮುತ್ತೈದೆಯರು ಈ ವ್ರತವನ್ನು ಆಚರಿಸುತ್ತಾರೆ. ಮಂಗಳಗೌರಿ ವ್ರತ ಪಾರ್ವತೀ ದೇವಿಯನ್ನು ಆರಾಧಿಸುವಂತಹ ವ್ರತವಾಗಿದೆ. ಹೊಸದಾಗಿ ಮದುವೆಯಾದ ಹೆಣ್ಣು ಮಕ್ಕಳು ಮದುವೆಯಾದ ಮೊದಲ 5 ವರ್ಷಗಳ ಕಾಲ ಮಂಗಳಗೌರಿ ವ್ರತವನ್ನು ಕೈಗೊಂಡರೆ ದಾಂಪತ್ಯ ಜೀವನದಲ್ಲಿ ಎಂದಿಗೂ ಸಹ ಬಿರುಕು ಮೂಡುವುದಿಲ್ಲ. ಜೊತೆಗೆ ಮನೆಯ ಸಿರಿ ಸಂಪತ್ತು ವೃದ್ಧಿಯಾಗುತ್ತದೆ. ಪತಿಯ ಆಯಸ್ಸು ಮತ್ತು ಆರೋಗ್ಯ ವೃದ್ಧಿಯಾಗುತ್ತದೆ. ಶ್ರೀಕೃಷ್ಣ ಜನ್ಮಾಷ್ಟಮಿ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿನ ರೋಹಿಣಿ ನಕ್ಷತ್ರದಲ್ಲಿ ಬರುವ ಪುಣ್ಯ ಸಮಯದಲ್ಲಿ ಮಹಾವಿಷ್ಣು ದೇವರ 8ನೇ ಅವತಾರವಾದ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಅವತಾರವಾಯಿತು. ಶ್ರೀಕೃಷ್ಣ ಪರಮಾತ್ಮರು ಜನಿಸಿರುವ ಪುಣ್ಯ ಕ್ಷಣವನ್ನು ಸಂಭ್ರಮಿಸುವ ದಿವ್ಯ ಪರ್ವವೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ.
ಭಗವಾನ್ ಶ್ರೀಕೃಷ್ಣ ಪರಮಾತ್ಮರು ಮಧ್ಯರಾತ್ರಿಯ ಸಮಯದಲ್ಲಿ ಜನಿಸಿದ್ದರಿಂದಲೇ ಶ್ರೀಕೃಷ್ಣ ಪರಮಾತ್ಮರ ವಿಶೇಷ ಪೂಜೆಯನ್ನು ಮಧ್ಯರಾತ್ರಿಯ ಸಮಯದಲ್ಲಿ ಮಾಡಲಾಗುತ್ತದೆ. ಶ್ರೀಕೃಷ್ಣ ಪರಮಾತ್ಮರಿಗೆ ಪ್ರಿಯವಾದ ಉಂಡೆ, ಚಕ್ಕುಲಿ ಹಾಗೂ ಅವಲಕ್ಕಿಯನ್ನು ನೈವೇದ್ಯವಾಗಿ ಮಾಡುವುದು ಈ ದಿನದ ವಿಶೇಷತೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುವುದರಿಂದ ಪಾಪನಾಶ, ಸೌಭಾಗ್ಯ ವೃದ್ಧಿ, ಸಂತತಿ ಸಂಪತ್ತು ಹಾಗೂ ಮರಣಾನಂತರ ವೈಕುಂಠ ಪ್ರಾಪ್ತಿಯಾಗುತ್ತದೆ. ಈ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಸ್ಟ್ 16ನೇ ತಾರೀಕು ಶನಿವಾರದಂದು ಬಂದಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಆರಾಧನೆ. ದೇವರೆಂದರೆ ತಿರುಪತಿಯ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲೆಯ ರಾಘಪ್ಪ ಎಂಬ ನಾಣ್ಣುಡಿ ಇದೆ. ಗುರು ರಾಘವೇಂದ್ರ ಸ್ವಾಮಿಯವರ ಆರಾಧನೆಯನ್ನು ದೇಶದಾದ್ಯಂತ ಆಚರಿಸುವುದು ಸಹ ಶ್ರಾವಣ ಮಾಸದ ವೈಶಿಷ್ಟ್ಯ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಬಹುಳ ಬಿದಿಗೆಯ ಪುಣ್ಯ ದಿನದಂದು ಗುರು ಸಾರ್ವಭೌಮರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ನಡೆಯುತ್ತದೆ. ಗುರುರಾಯರ ಮಠಗಳಲ್ಲಿ 3 ದಿನಗಳ ಕಾಲ ಶ್ರದ್ಧಾಭಕ್ತಿಯಿಂದ ಗುರು ರಾಘವೇಂದ್ರ ಸ್ವಾಮಿಯ ಆರಾಧನೆ ನಡೆಯುತ್ತದೆ. ರಾಯರು ಬೃಂದಾವನವನ್ನು ಸೇರಿದ ಪುಣ್ಯ ದಿನವನ್ನು ಮಧ್ಯಾರಾಧನೆ ಎಂದು ಕರೆಯಲಾಗುತ್ತದೆ. 2025ರಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆಯು ಆಗಸ್ಟ್ 10ರಿಂದ 12ರ ತನಕ ಬಂದಿದೆ. ರಕ್ಷಾಬಂಧನ. ಸಹೋದರ ಮತ್ತು ಸಹೋದರಿಯರ ನಡುವಿನ ಬಾಂಧವ್ಯವನ್ನು ಬಲಪಡಿಸುವ ಹಬ್ಬವೆಂದರೆ ರಕ್ಷಾಬಂಧನ. ಶ್ರಾವಣ ಮಾಸದ ಹುಣ್ಣಿಮೆಯ ದಿನದಂದು ಈ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಈ ದಿನ ಸಹೋದರಿಯರು ತಮ್ಮ ಸಹೋದರರಿಗೆ ರಕ್ಷಾಬಂಧನವನ್ನು ಕಟ್ಟಿ ಸಹೋದರರ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥನೆ ಮಾಡುತ್ತಾರೆ. ಈ ರಕ್ಷಾಬಂಧನವನ್ನು ಆಗಸ್ಟ್ 9ನೇ ತಾರೀಕು ಶನಿವಾರದಂದು ಆಚರಣೆ ಮಾಡಲಾಗುತ್ತಲಿದೆ. ಶ್ರಾವಣ ಶನಿವಾರ ಅಥವಾ ಸಂಪತ್ ಶನಿವಾರ. ಶ್ರಾವಣ ಮಾಸದಲ್ಲಿ ಸೋಮವಾರಗಳಂತೆ ಶನಿವಾರಗಳೂ ಸಹ ಬಹಳ ಮುಖ್ಯವಾಗಿರುತ್ತವೆ. ಶ್ರಾವಣ ಮಾಸದಲ್ಲಿ ಬರುವ ಶನಿವಾರಗಳನ್ನು ಸಂಪತ್ ಶನಿವಾರಗಳೆಂದು ಕರೆಯಲಾಗುತ್ತದೆ. ಶ್ರಾವಣ ಶನಿವಾರಗಳಂದು ಶಿವದೇವರನ್ನು ಪೂಜಿಸಿ ನಂತರ ಶನೀಶ್ವರರನ್ನು ಸಹ ಪೂಜಿಸಬೇಕು. ಹೀಗೆ ಮಾಡುವುದರಿಂದ ಶನಿ ದೋಷ ನಿವಾರಣೆಯಾಗುತ್ತದೆ. ಶ್ರಾವಣ ಶನಿವಾರಗಳಂದು ವಿಶೇಷವಾಗಿ ವೆಂಕಟೇಶ್ವರ ಸ್ವಾಮಿಯನ್ನು ಸಹ ಪೂಜಿಸಲಾಗುತ್ತದೆ. ಉಪಕರ್ಮ. ಶ್ರಾವಣ ಮಾಸದ ಶ್ರವಣ ನಕ್ಷತ್ರದಂದು ಉಪಕರ್ಮವನ್ನು ಆಚರಿಸಲಾಗುತ್ತದೆ. ಜನಿವಾರಧಾರಿಗಳು ಜನಿವಾರವನ್ನು ಬದಲಿಸುವ ದಿನವೇ ಉಪಕರ್ಮ. ಅಷ್ಟು ಮಾತ್ರವಲ್ಲದೆ ಉಪಕರ್ಮದಂದು ಲೋಕಮಾತೆಯಾದ ಗಾಯತ್ರಿ ದೇವಿಯನ್ನು ಆರಾಧಿಸಿ ಜ್ಞಾನವನ್ನು ನೀಡುವಂತೆ ಪ್ರಾರ್ಥನೆ ಮಾಡಲಾಗುತ್ತದೆ. ಇಷ್ಟೆಲ್ಲ ಹಬ್ಬಗಳು ಹಾಗೂ ವೈಶಿಷ್ಟ್ಯತೆಗಳನ್ನೊಳಗೊಂಡ ಶ್ರಾವಣ ಮಾಸವನ್ನು ನಾವೆಲ್ಲ ಬಹಳ ಸಂತೋಷ ಹಾಗೂ ಸಡಗರದಿಂದ ಬರಮಾಡಿಕೊಳ್ಳೋಣ ಎಂದು ಅಪೇಕ್ಷಿಸುತ್ತಾ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ನಮ್ಮೆಲ್ಲರ ಮೇಲಿರಲಿ ಎಂದು ಕೇಳಿಕೊಳ್ಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.